ಸ್ಪೈನ್ ಕಟ್ಟಾಗಿ ರಾಡ್ ಹಾಕಿದ್ದಾರೆ ಬೆನ್ನಿಗೆ. ನಮಗೆ ಸೊಂಟ ಬ್ಯಾಲೆನ್ಸ್ ಇಲ್ಲ. ನೀವು ನಂಬಲ್ಲ, ನಾನು ಇಲ್ಲಿ ಕೂತಿದ್ದೀನಿ ಅಂತ ನನ್ಗೆ ಗೊತ್ತಾಗ್ತಿಲ್ಲ, ನಾನು ಕೂತಿದ್ದೀನಿ ಅಂತ ನಂಗೆ ಫೀಲ್ ಆಗಲ್ಲ. ಬಟ್ ಒಂದ್ ಕಡೆ ಆರೋಗ್ಯದ ಕಡೆ ಹೋರಾಡಬೇಕು, ಇನ್ನೊಂದ್ ಕಡೆ ಜೀವನ ಮಾಡೋದ್ರ ಕಡೆ ಹೋರಾಡಬೇಕು. ದಿನ ಬೆಳಗ್ಗೆ ಎದ್ರೆ ನನ್ಗೆ ಅದೇ ಒಂದು ಸ್ಟ್ರಗಲ್. ಪಾತ್ರೆನೂ ನಾನೇ ತೊಳ್ಕೊಳ್ಳೋದು. ಮತ್ತೆ ಇಲ್ಲಿ ಬಂದ್ರೆ ಅಡುಗೆ ಮಾಡ್ಕೊಳಕ್ಕೆ ಎಲ್ಲಾನು ಫೆಸಿಲಿಟಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ.
ಹ್ಞೂ ಓಹೋ, ಸ್ಟೋವ್ ಕೆಳಗಡೆ ಇಟ್ಬಿಟ್ಟಿದ್ದೀರಾ?
ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ವೀಲ್ ಚೇರ್ ಹತ್ತಿದ್ರೆ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಬೆಡ್ಡಿಗೆ ಹೋಗೋಕ್ಕಾಗಿರಲ್ಲ ನನಗೆ. ಅಷ್ಟು ಅವರ್ ವೀಲ್ ಚೇರಲ್ಲೇ ಕೂರ್ಬೇಕಾದ ಪರಿಸ್ಥಿತಿ. ನೋಡಿ ನನ್ನ ಕಾಲ್ಗಳು ಹೆಂಗಿದಾವೆ ಅಂತ. ಆಮೇಲೆ ಅಲ್ಲಿ ಕಚ್ಚಿದೆಯಲ್ಲ ಅದೆಲ್ಲ ಇಲಿ ಆ, ಮತ್ತೆ ಜಿರ್ಲೆಗಳು, ಸೆನ್ಸೇಷನ್ ಇಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಹೋಗಿ ಬಂದು ಕಚ್ಚೋದು. ನನ್ಗೆ ಈ ಕಾಲಿರೋದೇ ವೇಸ್ಟು. ನಾನು ಹಿಂಗೆ ಕೈ ಇಟ್ಕೊಂಡಿರ್ತೀನಲ್ಲ, ನಾನು ಕೈ ಇಟ್ಕೊಂಡಿದ್ದೀನಿ ಅಂತ ನಂಗೆ ಗೊತ್ತಾಗಲ್ಲ. ಅಯ್ಯೋ ನಿಮ್ಗೆ ಇನ್ನೂ ಒಂದು ಗೊತ್ತಿಲ್ಲ, ಕೈ ಬೇರೆ ಬಿದ್ದು ಮುರಿದಿದೆ. ಈ ಕೈ ಮುರಿದಾದ್ಮೇಲೆ ನನ್ನ ಫ್ಯಾಮಿಲಿಯವರೆಲ್ಲ ನಾನು ಬಿಟ್ಟೋಗಿದ್ದು.
ಏಜ್ ಎಷ್ಟು ಆಕ್ಸಿಡೆಂಟ್ ಆದಾಗ?
ನಂಗೆ ಇವಾಗ ತರ್ಟಿ ಟೂ ಸರ್, twenty seven. So life ಮದುವೆ ಆಗಿ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಫುಲ್ ಚೇಂಜ್ ಆಗಿಬಿಟ್ಟಿದೆ.
ಬಾಳೊಂದು ಹೋರಾಟ ಮರೆಯದಿರಿ.
ಅಂದರೆ ಇದು ನೆಲಮಂಗಲ ರಸ್ತೆ, ತುಮಕೂರು ಹೈವೇ ಇದು ಸ್ನೇಹಿತರೆ. ಇಲ್ಲಿ ನನ್ನ ಸಹೋದರಿ ಸ್ನೇಹಿತರೆ ಸವಿತಾ ಅಂತ ಹೇಳಿ, ಅವರ ಹೆಸರು ಸವಿತಾ ಅಂತ. ಅವರು ಈ ಫುಡ್ ಡೆಲಿವರಿ ಇದೆಯಲ್ಲ, ವೆಹಿಕಲ್ಗಳಲ್ಲಿ ಆ್ಯಪ್ ಬೇಸ್ಡ್ ಫುಡ್ ಡೆಲಿವರಿ ಮಾಡ್ತಾರೆ ಸ್ನೇಹಿತರೆ. ಆದರೆ ಎಂತಹ ಹೋರಾಟದ ಕಥೆ ಅವ್ರದ್ದು ಅಂತಂದರೆ ಸ್ನೇಹಿತರೆ, ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬದುಕಲ್ಲಿ ಬಂದ ನೂರಾರು ಸಂಕಷ್ಟಗಳನ್ನು ಯಾವುದೇ ದೂರಿಲ್ಲದೆ ತಮ್ಮ ಬದುಕನ್ನು ತಾವು ಸ್ವೀಕರಿಸಿ ನಾನು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಕೆಲಸ ಮಾಡ್ತಿರುವಂತಹ ಹೆಣ್ಣುಮಗಳು ನಮ್ಮ ಸಹೋದರಿ. ಆದರೆ ವಿಷಯ ಗೊತ್ತಾ ಸ್ನೇಹಿತರೆ, ಆ ನನ್ನ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂತ ವಾಚ್ಯವಾಗಿ ಮಾತಾಡ್ತೀವಲ್ಲ, ಆ ನನ್ನ ಸಹೋದರಿಗೆ ಕಾಲೇ ಇಲ್ಲ. ಆದರೂ ಕೂಡ ಎಲ್ಲೂ ಬೇಡದೆ ಸ್ವಾಭಿಮಾನಕ್ಕೆ ಕುಂದಾಗದಂತೆ ಅವರು ತಮ್ಮ ಕೆಲಸ ತಾವು ಮಾಡ್ತಾರೆ. ಫುಡ್ ಡೆಲಿವರಿ ಮಾಡ್ತಾ, ತಮ್ಮದೇ ಒಂದು ಪುಟ್ಟ ಯೂಟ್ಯೂಬ್ ವಾಹಿನಿ ನಡೆಸ್ತಾ, ಸಣ್ಣ ಪುಟ್ಟ ಕರಕುಶಲ ಕಲೆಯನ್ನು ಮಾಡ್ತಾ ಬದುಕ್ತಿದ್ದಾರೆ. ಹೇಗಿದೆ ಅವ್ರ ಬದುಕು, ಏನು ಮಾಡ್ತಾ ಇದ್ದಾರೆ, ಹೇಗಿದೆ ಅವ್ರ ಹೋರಾಟದ ಬದುಕು ಕೇಳೋಣ. ಸ್ವಾಗತ ವಿಶೇಷವಾದ ಕಥೆಗೆ. ಬನ್ನಿ ಸವಿತಾ ಅವ್ರನ್ನ ಮಾತಾಡ್ಸೋಣ. ಸ್ವಾಗತ ಕಲಾ ಮಾಧ್ಯಮಕ್ಕೆ.
ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಇಲ್ಲೇ ಇದೆ ಅವ್ರ ಮನೆ, ಸವಿತಾ ಅವ್ರ ಮನೆ ಇಲ್ಲೇ ಇದೆ. ಬನ್ನಿ ಹೋಗೋಣ ಒಳಗಡೆ. ಸವಿತಾ ಅವರು ಅಲ್ಲಿದ್ದಾರಾ? ಸ್ನೇಹಿತರೆ ನೋಡಿ, ಇವರೇ ಸವಿತಾ ಅವರು. ನಮಸ್ಕಾರ ಸವಿತಕ್ಕ, ಹೇಗಿದ್ದೀರಿ?
ನಮಸ್ತೆ. ನಮಸ್ತೆ, ಚೆನ್ನಾಗಿದ್ದೀನಿ. ನೀವು?
ಚೆನ್ನಾಗಿದ್ದೀನಿ, thank you.
ನಿಜ ನೀವು ಬರ್ತೀರಾ ಅಂತ ನಂಗೆ ನಿಜ ನಂಬಕ್ಕೆ ಆಗಿಲ್ಲ ಗೊತ್ತಾ?
ಏಕೆ?
ಗೊತ್ತಿಲ್ಲ, ಎಲ್ಲ ನಿಜವಾಗ್ಲೂ ಎಂತೆಂಥ ಮಹಾನ್ ನಟರುಗಳು ಇವ್ರುಗಳ್ನೇ ನೀವು ಇದನ್ನ ಮಾಡ್ತಾ ಇದ್ದೀರಲ್ಲ ಚಾನಲಲ್ಲಿ. ನನ್ನ ಒಂದು ಚಿಕ್ಕ ಪ್ರತಿಭೆ ನಾನಿನ್ನು, ಅಂದರೆ ಏನೇನೋ ನಾನೇನು ಅಂತ ಸಾಧನೆ ಏನು ಮಾಡಿಲ್ಲ. ಹಾಗಾಗಿ ನನ್ನನ್ನು ಒಂದು ಮಾತಾಡಿಸ್ತೀರಾ ಅಂತ ನಂಗೆ ನಂಬಕ್ಕೆ ಆಗಿರಲಿಲ್ಲ ಅದು.
ಏ ಸುಮ್ಮನೆ ರೀ, ನೀವು ಎಂಥ ಸ್ಫೂರ್ತಿ ಗೊತ್ತಾ, ಸ್ವಾಭಿಮಾನದ ಸಂಕೇತ ನೀವು. ನಿಮ್ಮ ವಿಡಿಯೋ ನನ್ನ ಸ್ನೇಹಿತರು ಕಳಿಸಿದ್ರು ನೋಡಿ ಇವ್ರನ್ನ ಹುಡುಕಿ ಅಂತ.
ಹಂಗೇನಿಲ್ಲ ಸರ್.
ಸೊ ಹಂಗೆ ವಿಡಿಯೋ ನೋಡಿ ಶಾಕ್ ಆದೆ. ನೀವು ಬೆಂಗಳೂರು ಆ ಟ್ರಾಫಿಕಲ್ಲಿ ಹೋಗ್ತಾ ಇದ್ರಲ್ಲ, ನೀವು ಶಾಕ್ ಆಗ್ಬಿಟ್ಟೆ ನಾನು ನೋಡಿ.
ಇಲ್ಲ ಸರ್, ಟ್ರಾಫಿಕ್ ಅನ್ನೋದು ಅವಾಗೆಲ್ಲ ಭಯ ಪಡ್ತಿದ್ದೆ. ಚೆನ್ನಾಗಿರೋವಾಗ ಟೂ ವೀಲರ್ ಓಡಿಸ್ತಿದ್ನಲ್ಲ ಅವಾಗ.
ಹ್ಞೂ
ಇವಾಗ ಎಂಥ ಟ್ರಾಫಿಕ್ ಇದ್ರೂ ಎದ್ರುಕೊಳ್ಳಲ್ಲ.
ಹೋಗ್ಬಿಡ್ತೀರಾ?
ಎಂಥ ಮಧ್ಯ ರೋಡಲ್ಲಿ ಬೇಕಾದ್ರೂ ಹೋಗ್ತೀನಿ ಭಯ ಇಲ್ದಂಗೆ.
Okay,
but wheel chair bike ಅಂತ ನಂಗೆ ಫೀಲ್ ಆಗಲ್ಲ, ನಾರ್ಮಲ್ ಬೈಕೇ ಓಡಿಸ್ತಾ ಇದ್ದೀನಿ ಅಂತ ಫೀಲಿಂಗಲ್ಲೂ ಹ್ಞೂ ಅಷ್ಟೇ.
ಫೀಲ್ ಆಗುತ್ತೆ. ಓಕೆ, ಏನು ಕೆಲಸ ಮಾಡ್ತೀರಿ ಈಗ? ಝೊಮ್ಯಾಟೊ ಡೆಲಿವರಿನಾ?
ಆ ಝೊಮ್ಯಾಟೊ ತ್ರೀ ಮಂತ್ಸಿಂದ, ಬಟ್ ಮಣ್ಣಿನ ಜ್ಯುವೆಲ್ಲರಿ ಮಾಡ್ತೀನಲ್ವಾ, ಅದು ತ್ರೀ ಇಯರ್ಸಿಂದ ಮಾಡ್ತಾಯಿದ್ದೀನಿ.
ಹಾಂ, ಮಣ್ಣಿ ಜ್ಯುವೆಲ್ರಿ.
ಹ್ಞೂ, ಮಣ್ಣಲ್ಲಿ.
ನೀವು ಡೆಲಿವರಿಗೆ ಹೋಗೋ ವೆಹಿಕಲ್ ತೋರಿಸ್ಬೋದು ಯಾವುದು ಇದೇನಾ? ಅಲ್ಲ, ತೋರಿಸ್ತೀರಾ?
ಹಾಂ ಇದೆ.
ಬನ್ನಿ ನೋಡೋಣ.
ಹಾಂ ಬನ್ನಿ ಸರ್, ಬನ್ನಿ.
ಹಾಂ, ಹಂಸತ್ತಂಗೆ ಹತ್ಬಿಡ್ರಿ.
ಅದು ಸ್ವಲ್ಪ ಇದೆ ಹೈಟು, ಇನ್ನೂ ಹೈಟ್ ಇದ್ರೆ ಸ್ವಲ್ಪ ಹತ್ಬೋದು, ತುಂಬ ಹೈಟ್ ಇದ್ರೆ ಹತ್ತಕ್ಕಾಗಲ್ಲ.
ಹಾಂ, ಅದು ಹೊಸಲು ಹೈಟ್ ಇದ್ರೆ ಕಷ್ಟ.
ಆ್ಯಕ್ಚುಲಿ ಎರಡು ಬೈಕ್ ಇದೆ, ಒಂದು ರಿಪೇರಿಯಲ್ಲಿದೆ ಹಳೆ ಬೈಕು, ಇದು ಹೊಸ ಬೈಕು.
ಹಾಂ,
ಝೊಮ್ಯಾಟೊ ಮಾಡ್ತಾ ಇದ್ದೀನಿ ಅಂದಿದ್ದಕ್ಕೆ ಫ್ರೀಯಾಗಿ ಕೊಟ್ಟಿರೋವಂಥದ್ದು.
ಓ, ಝೊಮ್ಯಾಟೊದವರು.
ಹಾಂ, ಇದ್ರದ್ದೇ ಇದು.
ಹೆಂಗೆ ಓಡಿಸ್ತೀರಿ ಇದು ಕನೆಕ್ಷನ್ ಹೆಂಗೆ
ಇದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೋತೀನಿ, ಇಲ್ಲಿಗೆ ಅಟ್ಯಾಚ್ ಆಗ್ಬೋದು.
ತೋರಿಸ್ಬೋದಾ? Can you see?
ಹಾಂ ಓಕೆ, ತೋರಿಸ್ತೀನಿ ಒಂದು ಸೆಕೆಂಡ್.
Okay, ಕೊಡಿ ಕೊಡಿ ಕೊಡಿ, ನಾನೇ ನಿಮ್ಗೆ ಹೆಲ್ಪರ್ ಇವತ್ತು.
ಸೊ ಚಿಕ್ಕ ಮನೆ ಏನು ಅನ್ಕೋಬೇಡಿ,
ಅಮ್ಮ ಸುಮ್ಮನೆ ಇರಮ್ಮ ನೀನು. ಓ, ಇಷ್ಟೇ ಇದು
ಇಷ್ಟೇ ಅರ್ಧ ಬಾಡಿ ಅಷ್ಟೇ. ಇದನ್ನ ತಗೊಬಂದು ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋದಷ್ಟೇ.
ಫಿಕ್ಸ್ ಮಾಡಲಾ?
ನೀವು ಮಾಡಬೇಡಿ, ನಾನು ಮಾಡ್ಕೋತೀನಿ.
ಅದೇ ಮಾಡ್ಕೊಂಬ. ಓ, ಮಾಡ್ಕೋತಲ್ಲ.
ಅದು ಅದು ಕೈ ಸಿಕ್ಕಾಕೊಬಿಡುತ್ತೆ ನಿಮ್ಮದು ಅಷ್ಟೇ. ಇಷ್ಟು ಮಾಡಿ ಇದನ್ನ ಲಾಕ್ ಮಾಡಬೇಕು, ಮತ್ತು ಕೀ ಹಾಕ್ಬಿಟ್ಟು ನಾರ್ಮಲಾಗಿ ಬೈಕ್ ಥರ ಓಡಿಸ್ಕೊಂಡು ಹೋಗೋದು ಅಷ್ಟೇ.
ಹಾಂ, ಈಗ ನಿಮ್ಮ bike ready, delivery vehicle ready.
ready. ಹ್ಞೂ ಹಾಂ, ಒಂದು ಬ್ಯಾಗ್ ಏನಾದ್ರು ಎಮರ್ಜೆನ್ಸಿಗೆ ಬೇಕಂದರೆ ಇಲ್ಲೊಂದು ಬ್ಯಾಗ್ ತಗ್ಲಾಕೋತೀನಿ. ಎಕ್ಸ್ಟ್ರಾ ಒಂದು ಬ್ಯಾಟ್ರಿ ಇದೆ, ಈ ಬ್ಯಾಟ್ರಿನ ಇಲ್ಲಿಂದ ಇಲ್ಲಿಗೆ ಅಡ್ಡ ಇಟ್ಕೋತೀನಿ ಹಿಂಗೆ.
ಹಾಂ ಹಾಂ,
ಗಾಡಿ ಓಡಿಸ್ಕೊಂಡು ಹೋಗೋದು ಅಷ್ಟೇ. ಮೂವತ್ತು ಕಿಲೋಮೀಟ್ರ್ ಬರುತ್ತೆ ಈ ಬ್ಯಾಟ್ರಿ.
ಮೂವತ್ತು ಕಿಲೋಮೀಟ್ರು ಒಂದ್ಸಲ ಚಾರ್ಜ್ ಮಾಡಿದ್ರೆ.
ಹ್ಞೂ ಒಂದ್ಸಾರಿ ಚಾರ್ಜ್ ಮಾಡಿದ್ರೆ. ಎರಡು ಬ್ಯಾಟ್ರಿ ಇರೋದ್ರಿಂದ ಅರವತ್ತು ಕಿಲೋಮೀಟ್ರ್ ಓಡಾಡ್ಬೋದು ನಾನು.
ಹಾಂ, ಅರವತ್ತು ಕಿಲೋಮೀಟ್ರ್ ಒಂದು ದಿನಕ್ಕೆ.
ಹ್ಞೂ
ಎಷ್ಟು ಎಷ್ಟೊತ್ತು ಡೆಲಿವರಿ ಮಾಡ್ತೀರಿ?
ಅಯ್ಯೋ, ಈಗ ಆರ್ಡ್ರುಗಳು ಬರ್ತಿಲ್ಲ, ಬಟ್ ಡೆಲಿವರಿ ಅಂದರೆ ಒಂದು ಎಂಟು ಒಂಬತ್ತು ಆರ್ಡ್ರು ಈ ಥರ ಮಾಡ್ಬೋದು. ಒಂದಿನ ಬೆಳಗ್ಗೆ ಸಾಯಂಕಾಲದವರೆಗೂ ಮಾಡಬೇಕು
ಹ್ಞೂ, ಬಟ್ ಅರವತ್ತು ಕಿಲೋಮೀಟ್ರ್ ಲಿಮಿಟ್ಟು, ಯಾಕಂದರೆ ಬ್ಯಾಟ್ರಿ ಮುಗ್ದೋಗುತ್ತೆ.
ಅಷ್ಟೇ. ಅದಾದಮೇಲೆ ಏನಾದರೂ ಬ್ಯಾಟ್ರಿ ಒಂದು ಖಾಲಿ ಆಯಿತು ಅಂದರೆ ಸೆಂಟ್ರಲ್ ಏನಾದರೂ ಈ ಕಡೆ ಆರ್ಡ್ರುಗಳು ಬಿದ್ದರೆ ಬಂದು ಎಕ್ಸ್ಚೇಂಜ್ ಮಾಡಿಬಿಟ್ಟು ಚಾರ್ಜ್ ಹಾಕ್ಬಿಟ್ಟು ಖಾಲಿಯಾಗಿರೋ ಬ್ಯಾಟ್ರಿನ ತೊಗೊಂಡು ಹೋಗ್ತೀನಿ ಆಮೇಲೆ ಮತ್ತೆ.
ತೊಗೊಂಡು ಹೋಗ್ತೀರಾ?
ಹ್ಞೂ
ಓಕೆ, ಬಟ್ ಈ ಯಾವ ಸ್ಪೀಡಲ್ಲಿ ಓಡ್ತೀರಾ ಓಡಾಡ್ತೀರಾ?
ಇದು ಹೋಗೋದು ಟ್ವೆಂಟಿ ತ್ರೀ ಸ್ಪೀಡ್ ಅಷ್ಟೇ, ಅಷ್ಟೇ ಸ್ಪೀಡ್ ಹೋಗಲ್ಲ ಇದು.
ಮ್ಯಾಕ್ಸಿಮಮ್ ಹೋಗಲ್ಲ.
ಅವ್ರಿಗೆ ಗೊತ್ತು, ಝೊಮ್ಯಾಟೊ ಕಂಪ್ನಿಯವರು ನಮಗೆ ಆರ್ಡ್ರ್ ಕೊಡ್ತಾರಲ್ವಾ, ಅವ್ರು ಈ ಟೈಮಿಂಗ್ ಲಿಮಿಟಲ್ಲಿ ಈ ಥರ ಡಿಸೆಬಿಲಿಟಿ ಇರೋರು ಅಂತ ಒಂದು ಸ್ಪೆಷಲ್ I D ನಮ್ಮದು, ನಾರ್ಮಲ್ I D ಅಲ್ಲ ನಮ್ಮದು.
ಓಕೆ, ಹಾಂ,
ಸ್ಪೆಷಲ್ I ಡಿಗೆ ಏಯ್ಟಿ ರುಪೀಸ್ ಕೊಡ್ತಾರೆ. ಯಾಕೆಂದ್ರೆ ನಾವು ಸ್ಪೀಡಾಗಿ ಹೋಗೋಕ್ಕಾಗಲ್ಲ. ನಮ್ಮದು ಇವಾಗ ನಾರ್ಮಲ್ ಆಗಿರೋ ನಾಲ್ಕು ಆರ್ಡ್ರ್ ಮಾಡಿದ್ರೆ ನಾವು ಒಂದೇ ಆರ್ಡ್ರ್ ಮಾಡೋಕ್ಕಾಗೋದು. ಹಂಗಾಗಿ ಅವರು ಈ ಲಿಮಿಟ್ಗೆ ಏನು ಕೊಟ್ಟಿರ್ತಾರೆ ಅದೇ ಥರ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಒಬ್ರು ಕಸ್ಟಮರ್ಗೆ ನಾವು ಹೆಂಗೆ ಫುಡ್ಡು ಡೆಲಿವರಿ ಮಾಡ್ತೀವಲ್ಲ ಆ ಟೈಮಿಂಗ್ಸು ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಎಕ್ಸ್ಟ್ರಾ ಆಗೋ ಥರನೇ ಅವರು ಮೇಂಟೈನ್ ಮಾಡಿರ್ತಾರೆ ನಮಗೆ.
ಓ, ತೀರಾ ಅರ್ಜೆಂಟ್ ಕಸ್ಟಮರ್ ಕೊಡಲ್ಲ, ಆಮೇಲೆ ತೊಗೊಂಡು ಹೋಗ್ತೀರಲ್ಲ, ಕೊಡ್ತಾರೆ.
ಹ್ಞೂ ಇಲ್ಲ, ಕೊಟ್ರು ಇಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ
ಈಗ ಅಪಾರ್ಟ್ಮೆಂಟ್ಗಳೆಲ್ಲ ಆರ್ಡರ್ ಮಾಡಿರ್ತಾರೆ, ಅಥವಾ ಯಾವುದೋ ಮೂರನೇ ಫ್ಲೋರು ನಾಲ್ಕನೇ ಫ್ಲೋರು, ಹೇಗೆ ಹೋಗ್ತೀರಾ?
ಸರ್. ಕೆಲವೊಂದು ಕೆಲವೊಂದು ಕಡೆ ಲಿಫ್ಟ್ ಫೆಸಿಲಿಟಿ ಇರಲ್ಲ ನಮಗೆ.
ಹಾಂ
ಸೊ ಅಂಥ ಟೈಮಲ್ಲಿ ಯಾರಾದರೂ ರಿಕ್ವೆಸ್ಟ್ ಮಾಡ್ಕೋತೀವಿ. ಅದರಲ್ಲಿ ಕೆಲವೊಬ್ರು ಕಸ್ಟಮರು ಇಲ್ಲ ನಾನು ಬರ್ತೀನಿ, ನಾವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂದಿದ್ದಕ್ಕೆ ಅವ್ರು ಏನೋ ಒಂಥರ ತುಂಬ ಇದನ್ನು ತೋರಿಸ್ಬಿಡ್ತಾರೆ ನಮಗೆ.
ಹ್ಞೂ
ಅಯ್ಯೋ ಇಷ್ಟೊಂದು ಕಷ್ಟಪಟ್ಕೊಂಡು ಇವ್ರು ಕೆಲಸ ಮಾಡ್ತಾರ ಅಂತ, ನಾವು ನೀವು ಅಲ್ಲೇ ಇರಿ, ನೀವು ಏನು ಮಾಡಬೇಡಿ, ಅಲ್ಲೇ ಇರಿ, ನಾನು ಬಂದು ಕಲೆಕ್ಟ್ ಮಾಡ್ಕೋತೀನಿ ಅಂತಾರೆ. ಕೆಲವೊಬ್ರು ಕನ್ನಡ ಬರದೇ ಇರೋರು, ಅದರಲ್ಲೂ ಆಲ್ಮೋಸ್ಟು ಕನ್ನಡ ಬರದೇ ಇರೋರು ಒಂದು ಇಬ್ಬರು ಮೂವರು ಕಿರಿಕ್ ಮಾಡಿದಾರೆ ನನಗೆ, ನೀವು ಬಂದು ಕೊಡ್ಬೇಕು ಮೇಲೆ ಅನ್ನೋ ಥರ. ಆಮೇಲೆ ಏನು ಗೊತ್ತಾ, ಒಂದು ಅಪಾರ್ಟ್ಮೆಂಟ್ಗೆ ಹೋದರೆ ನಮಗೆ ತುಂಬ ಟೈಮ್ ತಗೊಳುತ್ತೆ. ಹೋಗ್ತೀವಿ, ಹೋದ್ರೆ ನಮ್ಮದು ಇವಾಗ ಬ್ಯಾಟ್ರಿ ಒಂದು ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ಇವಾಗ ಫುಡ್ನ ತಂದು ತಗೊಂಡ್ರೆ ನಾವು ಎಲ್ಲಿ ಇಟ್ಕೊಳಕ್ಕೆ ಸಾಧ್ಯ, ತೊಡೆ ಮೇಲೆ ಇಟ್ಕೋಬೇಕು. ಸೊ ಬ್ಯಾಟ್ರಿ ತೆಗೆದು ಗಾಡಿ ತೆಗೆದು ಆ ಫುಡ್ನ ತೊಡೆ ಮೇಲೆ ಇಟ್ಕೊಂಡು ಲಿಫ್ಟಿಗೆ ಹೋಗಿ ಒತ್ತು ಲಿಫ್ಟಿಗೆ ಹತ್ಕೊಂಡು ಮತ್ತು ಅಲ್ಲಿಗೆ ಹೋಗಿ ರೀಚ್ ಆಗಿ ಕೊಡೋ ಹೊತ್ತಿಗೆ ತುಂಬ ಟೈಮ್ ತಗೋಬಿಡುತ್ತೆ. ಇನ್ನೊಂದು ಆರ್ಡ್ರ್ ಮಾಡೋ ಟೈಮಲ್ಲಿ ಒಂದೇ ಡೆಲಿವರಿ ಮಾಡಬೇಕಾಗುತ್ತೆ ನಾವು.
ಓ, ಬಟ್ ನೀವು ಲಿಫ್ಟ್ ಹತ್ಕೊಂಡು ಡೋರ್ ಡೆಲಿವರಿ ಮಾಡೇ ಮಾಡ್ತೀರಾ?
ಹೋಗಿದ್ದೀನಿ, ಮಾಡಿದ್ದೀನಿ ನಾನು.
ಮಾಡಿದ್ದೀರಾ?
ಅಪಾರ್ಟ್ಮೆಂಟಲ್ಲಿ ಮಾಡಿದ್ದೀನಿ.
ಅಂದರೆ ಈ ಗಾಡಿನ ಬಿಚ್ಚಿ ಮತ್ತು ವೀಲ್ಸ್.
ಗಾಡಿನ ಬಿಚ್ಚಿ ಮತ್ತೆ ಬ್ಯಾಟ್ರಿ ತೆಗೆದಿಟ್ಟು, ಮುಂದೆ ಒಂದು ಬ್ಯಾಗ್ ಇರುತ್ತೆ ಅದನ್ನು ತೆಗೆದಿಟ್ಟು, ಮತ್ತು ಫುಡ್ಡು ಏನಾದರೂ ಇಲ್ಲೇ ಮುಂದೆ ಏನಾದರೂ ಇಟ್ಕೊಂಡಿದ್ರೆ ಅದನ್ನು ತೊಡೆ ಮೇಲೆ ಇಟ್ಕೊಂಡು, ಈ ಕೀನ ತೆಗೆದು ನನ್ನ ನನ್ನ ಪಾಕೆಟಲ್ಲಿ ಹಾಕ್ಕೊಂಡು ಮತ್ತೆ ಹೋಗಿ ಲಿಫ್ಟ್ ಬಟನ್ ಒತ್ತಿ, ಕೆಲವೊಂದು ಕಡೆ ಲಿಫ್ಟಲ್ಲಿ ಹೋಗಿ ಸಿಕ್ಕಾಕೊಂಡಿರೋದು ಉಂಟು. ನನ್ನ ವೀಡಿಯೋಗಳಲ್ಲಿ ಡೈಲಿ ವ್ಲಾಗಲ್ಲಿ ನಾನು ಹಾಕ್ತೀನಿ ಅದನ್ನು. ಸಿಕ್ಕಾಕೊಂಡಿರೋದು ಉಂಟು. ಅದು ಏನಾದರೂ ಆಪೋಸಿಟ್ ಆಪೋಸಿಟ್ ಒಂದೇ ಕನೆಕ್ಷನ್ ಕೊಟ್ಬಿಟ್ಟಿರ್ತಾರೆ. ಒಂದು ಒಂದು ಲಿಫ್ಟ್ ಮೇಲೆ ಹೋದರೆ ಇನ್ನೊಂದು ಲಿಫ್ಟ್ ಕೆಳಗಡೆ ಹೋಗುತ್ತೆ.
ಹಾಂ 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 ಓಕೆ.
ಸೊ ಈ ಥರ ಇರುತ್ತೆ.
ಹಾಂ
ಅಂಥ ಟೈಮಲ್ಲಿ ಸಿಕ್ಕಾಕೊಂಡಿದ್ದು ಉಂಟು. ತುಂಬ ಬೇಜಾರಾಗಿ ಹೇಳೋನು ಬಂದ್ಬಿಟ್ಟಿದೆ ನನಗೆ ಒಂದೊಂದು ಸಾರಿ ಡೆಲಿವರಿ ಕೊಡಬೇಕಾದ್ರೆ. ಅದರಲ್ಲಿ ಅಪಾರ್ಟ್ಮೆಂಟಲ್ಲಿ ನಾರ್ಮಲ್ ಮನೆಗಳಾದರೆ ಏನು ಟೆನ್ಷನ್ ಇರಲ್ಲ, ನಾವು ಕಾಲ್ ಮಾಡಿದ್ರೆ ಕಸ್ಟಮರ್ಗೆ ಅವರೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಸುಮ್ಮನೆ.
ಹ್ಞೂ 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 ಓ, ನಾನು ಅಂದ್ಕೊಂಡೆ ಅಪಾರ್ಟ್ಮೆಂಟ್ಗಳಿಗೆ ಹೋದಾಗ ಅಲ್ಲಿ ಗೇಟಲ್ಲಿ ಕೊಟ್ಟು ಬಂದ್ಬಿಡ್ತೀರಾ ವಾಚ್ಮನ್ಗೆ ಅಂತ.
ಈ ಥರ ಇರುತ್ತೆ.
ಇಲ್ಲ.
ಎಲ್ಲೋ ಒಬ್ಬೊಬ್ರು ಕೊಡಿ ಅಂತ ಹೇಳ್ತಾರೆ, ಎಲ್ಲರೂ ಹಂಗಿರಲ್ಲ. ಇವಾಗ ಮನಸ್ಥಿತಿ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತಲ್ವ, ಮನುಷ್ಯ ಅಂದಮೇಲೆ ಎಲ್ಲ ನಮ್ಮ ರೀತಿಲೂ ಬೇರೆ ಬೇರೆ ಥರನೂ ಇರ್ತಾರೆ.
ವಾವ್, ಇದು ಝೊಮ್ಯಾಟೊ ಕಂಪ್ನಿ ನಿಮ್ಗೆ ಉಚಿತವಾಗಿ ಕೊಟ್ಟಿದೆ ಇದು.
ಹ್ಞೂ ಇದು ಕೊಟ್ಟಿದ್ದು ಅದು ನಾನು ಮೂರು ವರ್ಷದ ಹಿಂದೆ ಪರ್ಚೇಸ್ ಮಾಡಿರೋದು.
ಎಷ್ಟಿದು?
ಆವಾಗ ಒಂದು ಲಕ್ಷ ಇತ್ತು, ಇವಾಗ ಒಂದು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ ಈ ಬೈಕು.
ಬರೀ ಫ್ರಂಟು
ಹಾಂ, ಇಲ್ಲ ಎರಡು ಸೇರಿ, ವೀಲ್ ಚೇರು ಮತ್ತು ಬೈಕು ಸೆಟಪ್ ಸೇರಿ ಪೂರ್ತಿ.
ಇಷ್ಟು ಸೆಟಪ್ ಸೇರಿ? ಓ, ಅಂದರೆ ರೆಗ್ಯುಲರ್ ಒಂದು ಎಲೆಕ್ಟ್ರಿಕ್ ಬೈಕ್ ಲೆಕ್ಕನೇ.
ಹ್ಞೂ, ಬೈಕ್ ಲೆಕ್ಕ ಬರುತ್ತೆ.
ಯಾಕಂದರೆ ಒಂದು ಕಾಲು ಒಂದೂವರೆ
ಆಮೇಲೆ ಈ ಥರ ಫೆಸಿಲಿಟಿ ಮಾಡಿರೋದು ಇವಾಗ ಇವಾಗ ಬಂದಿರೋದು ಇದು. ಇದೊಂದು ಐದು ವರ್ಷದ ಹಿಂದೆಯಿಂದ ಇವಾಗ ಬಂದಿರ್ಬೋದು ಅಷ್ಟೇ. ಮುಂಚೆ ಎಲ್ಲ ಈ ಥರ ಫೆಸಿಲಿಟಿ ಇರಲಿಲ್ಲ.
ಹ್ಞೂ
ಈ ಥರ ಬೈಕ್ನ ಯಾರು ಯೂಸ್ ಮಾಡ್ತಾರೆ ಅಂದರೆ, ನಮ್ಮ ಥರ ಆಕ್ಸಿಡೆಂಟ್ ಆಗಿ ಸೊಂಟ ಸ್ವಾಧೀನ ಹೋಗ್ಬಿಟ್ಟಿರುತ್ತಲ್ಲ ಅಂಥವ್ರು ಮಾತ್ರ ಯೂಸ್ ಮಾಡೋಕ್ಕೆ ತುಂಬ ಅನುಕೂಲ ಇದೆ, ತುಂಬ ಕಂಫರ್ಟ್ ಇದೆ.
ಕಂಫರ್ಟ್ ಇದೆ,
ಇವಾಗ ಚೆನ್ನೈ ಕಂಪ್ನಿ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು.
ಹ್ಞೂ ನಿಯೋ ಮೋಷನ್ ಅಂತ ಈ ಕಂಪನಿ ಹೆಸರು ಸ್ನೇಹಿತರೆ, ನಿಯೋ ಮೋಷನ್ ಅಂತ. ಸೊ ಅವ್ರ ಕಂಪನಿ ಇದು. ಹ್ಞೂ ಸೊ ಆ ಥರದ್ದು.
ಹ್ಞೂ
ಇಲ್ಲಾಂದರೆ ಈ ರೆಗ್ಯುಲರ್ ತ್ರೀ ವೀಲರ್ ಬರುತ್ತಲ್ಲ, ಅಂದರೆ ಕಾಲು ಗೀಲು ಸಮಸ್ಯೆ, ಅದನ್ನು
ನಮಗೆ ಸೊಂಟ ಬ್ಯಾಲೆನ್ಸ್ ಇಲ್ಲ. ನೀವು ನಂಬಲ್ಲ, ನಾನು ಇಲ್ಲಿ ಕೂತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಕೂತಿದ್ದೀನಿ ಅಂತ ನಂಗೆ ಫೀಲ್ ಆಗಲ್ಲ. ನಾವು ಕೂತಿದ್ದೀವಿ ಅಂತಲೇ ನಮ್ಗೆ ಫೀಲ್ ಆಗಲ್ಲ ಅಂದರೆ ನಾವು ಲೈಫ್ ಲೀಡ್ ಮಾಡೋದು ಎಷ್ಟು ಕಷ್ಟ ಇದೆಯಲ್ಲ. ನನಗೆ ಈ ಥರ ವರ್ಕೊಳ್ಳೋದಿಲ್ಲ ಅಂದರೆ ನಾನು ಐದು ನಿಮಿಷನೂ ಕೂರೋಕ್ಕಾಗಲ್ಲ. ಸ್ಪೈನ್ ಕಟ್ಟಾಗಿರೋದು ನಮಗೆ. ಸ್ಪೈನ್ ಕಟ್ಟಾಗಿ ರಾಡ್ ಹಾಕಿದ್ದಾರೆ ಪೆನ್ನಿಗೆ.
ಓಹೋ,
ನಮಗೆ ಸಪೋರ್ಟ್ ಇಲ್ಲದೆ ನಾನು ಬೆಡ್ ಮೇಲೂ ಕೂಡ ಐದರಿಂದ ಹತ್ತು ನಿಮಿಷ ಅಷ್ಟೇ ಮ್ಯಾಕ್ಸಿಮಮ್. ಅದ್ರ ಮೇಲೆ ನಾನು ವಿತೌಟ್ ಸಪೋರ್ಟ್ ಕೂರಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಬ್ಯಾಕ್ ಪೇನ್ ಇರುತ್ತೆ. ಮತ್ತು ಕೂರ್ತಾ ಕೂರ್ತಾ ಜಾಸ್ತಿ ಪೇನ್ ಹತ್ಕೊಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಎರಡು ರಾಡ್, ದೊಡ್ಡ ದೊಡ್ಡ ರಾಡ್ ಹಾಕಿ ನಾಲ್ಕು ಸ್ಕ್ರೂ ಹಾಕಿದ್ದಾರೆ ನನಗೆ.
ಬೆನ್ನಿಗೆ
ಸ್ಪೈನ್ ಕಂಪ್ಲೀಟ್ಲಿ ಕಟ್ಟಾಗಿ ಈ ಒಂದು ಈ ಬೆರಳು ಆಡೋಷ್ಟು ಗ್ಯಾಪ್ ಆಗಿದೆ ನನಗೆ. ಅಲ್ಲಿರೋ ನರ್ವ್ಗಳೆಲ್ಲ ಡ್ಯಾಮೇಜ್ ಆಗಿರೋದ್ರಿಂದ ಅದು ಮತ್ತೆ ಸೆನ್ಸೇಷನ್ ಬರಲ್ಲ ಲೆಗ್ದು ಅಂತ ಹೇಳಿದ್ದು ನನಗೆ. ಕೂತಿರೋದೇ ಒಂದು ಫೀಲ್ ಆಗಲ್ಲ ಅಂದರೆ ನಮ್ಮ ನಾರ್ಮಲ್ ಕಂಡೀಷನ್ ಹೆಂಗಿರ್ಬೋದು ಮನುಷ್ಯಂದು ಅಂತ ಅನ್ಸುತ್ತಲ್ಲ. ಬಟ್ ಒಂದು ಕಡೆ ಆರೋಗ್ಯದ ಕಡೆ ಹೋರಾಡಬೇಕು, ಇನ್ನೊಂದು ಕಡೆ ಜೀವನ ಮಾಡೋದ್ರ ಕಡೆ ಹೋರಾಡಬೇಕು. ತುಂಬ ಒಂಥರ ಲೈಫು ಸ್ಟ್ರಗಲ್ ಮಾಡ್ಕೊಂಡು ಡೈಲಿ ದಿನ ಬೆಳಗ್ಗೆ ಎದ್ರೆ ನನ್ಗೆ ಅದೇ ಒಂದು ಸ್ಟ್ರಗಲು. ಬಟ್ ಆದರೂ ಹ್ಯಾಪಿಯಾಗಿದ್ದೀನಿ, ಅದೊಂದು ಖುಷಿಯಾಗಿ ಹೇಳ್ಕೊತೀನಿ.
ಬನ್ನಿ ಹೊರಗಡೆ ಹೋಗೋಣ.
ಓಕೆ,
ಸೊ ಬಂದಮೇಲೆ ಇದು ಬಿಚ್ಚಿಡಬೇಕು.
ಹಾಂ, ಇದನ್ನು ಬಿಚ್ಚಿಡ್ಬೋದು,
ಸೊ ನಾವು ಡೆಲಿವರಿಗೆ ಹೋದಾಗ ಯಾರನ್ನ ಡೋರ್ ಡೆಲಿವರಿ ಕೊಡೋದ್ರೆ ಬಿಚ್ಚಿಟ್ಬಿಟ್ಟು ಹೋಗ್ಬೇಕು ಹಿಂಗೆ.
ಬಿಚ್ಚಿಟ್ಬಿಟ್ಟು ಹೋಗ್ಬೇಕು. ಈಸಿ ಬಿಚ್ಚೋದು, ಹಾಕೋದು ಈಸಿ. ಸದ್ಯ ಕಂಪ್ನಿಯವ್ರಿಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು, ನಿಯೋಮೋಷನ್ ಕಂಪ್ನಿಯವ್ರಿಗೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ಬೆಡ್ ರಿಡನ್ ಪೇಷಂಟು, ನಿಜವಾಗ್ಲೂ ನಾಲ್ಕು ವರ್ಷ ಕಂಪ್ಲೀಟ್ಲಿ ಬೆಡ್ ರಿಡನ್ ನಾನು.
ಅಯ್ಯೋ.
ಈ ಬೈಕ್ ಬಂದಾದ್ಮೇಲೆ ನನಗೆ ಎಷ್ಟು ಗೊತ್ತಾ, ನನ್ನ ಲೈಫಲ್ಲಿ ನನ್ನ ಎಲ್ಲ ಬಿಟ್ಟೋದ್ರು ನನ್ನ ಫ್ಯಾಮಿಲಿಲಿ ಈ ಬೈಕ್ ಕೈ ಹಿಡ್ದಿರೋದಕ್ಕೆ ಇವತ್ತು ಒಬ್ಬಳೇ ಬದುಕ್ತಾ ಇದ್ದೀನಿ. ಈ ಬೈಕು ನನಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ನನ್ನ ಲೈಫ್ಗಿಂತ ಇಂಪಾರ್ಟೆಂಟ್ ಈ ಬೈಕು ನನಗೆ.
ಸೊ ಈ ಜೀವನದಲ್ಲಿ ಯಾರು ಕೊಡದಿರೋ ಸಾಥನ ಇಬ್ಬರಿಗೆ ಕೊಡ್ತಾ ಇದೆ.
ಹ್ಞೂ ಕೊಟ್ಟಿದೆ. ನಾನು ಮೂರು ವರ್ಷಕ್ಕೆ ಮುಂಚೆ ತಗೊಂಡಲ್ಲ ಆ ಬೈ ಆ ಬೈಕು ಇದು ಈಗ ರೀಸೆಂಟಾಗಿ ಟೂ ಮಂತ್ಸ್ ಬ್ಯಾಕ್ ಅಷ್ಟೇ ಬಂದಿರೋದು. ಬಟ್ ಆ ಬೈಕ್ ಇದೆಯಲ್ಲ, ಆ ಬೈಕ್ಲಲ್ಲಿ ನಾನು ಲೈಫಲ್ಲೇ ಮಾಡದೇ ಇರೋ ಸಾಧನೆ ಮಾಡಿದ್ದೀನಿ ಆ ಬೈಕಿಂದ. ನನ್ನ ಗುರ್ತಿಸೋಕ್ಕೆ ಈ ಮಟ್ಟಿಗೆ ನನ್ನ ಎಫ್ ಪಿ ಫಾಲೋವರು ಈ ಎಷ್ಟು ಜನ ಇದ್ದಾರೆ, ಹಂಡ್ರೆಡ್ ಕೆ ಕಂಪ್ಲೀಟ್ ಆಯ್ತು ನಂದು. ಇಷ್ಟು ಜನ ನನ್ನ ನೋಡ್ತಾ ಇದ್ದಾರೆ ಅಂದರೆ ಈ ಬೈಕೇ ಕಾರಣ ನನಗೆ. ಆ ವಿಡಿಯೋ ರೀಚ್ ಆಗಿರೋದು ಅಲ್ಲಿವರೆಗೂ ರೀಚ್ ಆಗಿದೆ ಈ ಬೈಕಿಂದ.
ನೀವು ಇದು ಕಂಟೆಂಟ್ ಕ್ರಿಯೇಟ್ರು, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕಲ್ಲಿದ್ದೀರಿ, ಏನಂತಿದೆ ಹೆಸರು?
ಹ್ಞೂ ಹ್ಞೂ ಸವಿತಾ ಸವಿ ಅಂತ ಇದೆ ಯೂಟ್ಯೂಬಲ್ಲೂ ಸವಿತಾ ಸವಿ ಕನ್ನಡ ವ್ಲಾಗ್ಸ್ ಅಂತ ಇದೆ.
ಓ, ಯೂಟ್ಯೂಬಲ್ಲಿ?
ಇಪ್ಪತ್ತೈದು ಸಾವಿರ ಕಂಪ್ಲೀಟ್ ಆಗ್ತಾ ಇದ್ದಾರೆ ಯೂಟ್ಯೂಬಲ್ಲಿ.
ಕಂಗ್ರಾಟ್ಸ್.
ಹಾಂ, thank you sir. ಆಮೇಲೆ ಫೇಸ್ಬುಕ್ಕಲ್ಲಿ ಒಂದು ಲಕ್ಷದ ಒಂಬತ್ತು ಸಾವಿರ ಜನ ಇದ್ದಾರೆ. ಯೂಟ್ಯೂಬ್ ಇದು ಇನ್ಸ್ಟಾಗ್ರಾಮಲ್ಲಿ ತರ್ಟಿ ತ್ರೀ ತೌಸಂಡ್ ಕಂಪ್ಲೀಟ್ ಆಗಿದ್ದಾರೆ. ನಮ್ಮ ಚಾನಲ್ಗೆ ಸ್ವಾಗತ ಅಂತ ಹೇಳು.
ನಮ್ಮ ಚಾನಲ್ ನಮ್ಮ ಚಾನಲ್ ನಮ್ಮ ಸಾಗ ನಮ್ಮ ಚಾನಲ್ಗೆ ನಮಸ್ತೆ.
Wow wow. ಈ ನನ್ನ ಸಹೋದರಿಗೆ, ಸವಿತಾ ಸಹೋದರಿಗೆ ನಾನು ನಿಮ್ಮಲ್ಲೆಲ್ಲ ಬೇಡ್ಕೋತೀನಿ, ದಯವಿಟ್ಟು ಇವರ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಏನೇನಿದೆಯಲ್ಲ ಎಲ್ಲನೂ ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಹರ್. ಬನ್ನಿ ಒಳಗಡೆ ಹೋಗೋಣ.
Thank you sir. ಹ್ಞೂ ಬನ್ನಿ. ಬಾಡಿಗೆ ಮನೆ, ಬಾಡಿಗೆ ನಾಲ್ಕೂವರೆ ಸಾವಿರ.
ಎಷ್ಟು ಬಾಡಿಗೆ? ನಾಲ್ಕೂವರೆ ಸಾವಿರ. ಒಬ್ಬರೇ ಇದ್ದೀರಿ?
ಒಬ್ಳೆ, ಟೂ ಇಯರ್ಸ್ ಆಯಿತು.
ಕುಟುಂಬ?
ಫ್ಯಾಮಿಲಿ ಅಂತ ಸದ್ಯಕ್ಕೆ ಎಲ್ಲರೂ ಇದ್ದಾರೆ, ಹೇಳ್ಕೊಳ್ಳೋಕೆ ಇದ್ದಾರೆ. ಈ ಮನೆಗೆ ಯಾರು ನನ್ನ ಫ್ಯಾಮಿಲಿಯವರು ಅಂತ ಇವತ್ತವರೆಗೂ ಕಾಲಿಟ್ಟಿದ್ದಿಲ್ಲ. ಟೂ ಇಯರ್ಸ್ ಆಯಿತು. ನನ್ನ ಮಗನ ಬಿಟ್ಟು ಬೇರೆಯವ್ರು ಯಾರು ಬಂದಿಲ್ಲ ಈ ಮನೆಗೆ.
ನಿಮ್ಮ ಮಗ ಇದ್ದಾರೆ?
ಮಗ ಇದ್ದಾನೆ.
ಎಷ್ಟು ವರ್ಷ?
ಇವಾಗ ನೈನ್ ಇಯರ್ಸ್ ಕಂಪ್ಲೀಟ್ ಆಗಿ ಟೆನ್ ಇಯರ್ಸ್ ಬಿದ್ದಿದೆ.
ಓ, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸು.
ಫೋರ್ತ್ ಸ್ಟ್ಯಾಂಡರ್ಡು. ಹ್ಞೂ ಒಬ್ಬನೇ ಮಗ.
ಒಬ್ಬನೇ ಮಗ.
ಅವನು ಮೂರು ವರ್ಷ ಇರೋ ಟೈಮಲ್ಲಿ ನಂಗೆ ಆಕ್ಸಿಡೆಂಟ್ ಆಗಿದ್ದು. ಕಂಪ್ಲೀಟ್ಲಿ ಬೆಡ್ ರಿಡನ್ ಒಂದು ಮೂರು ವರ್ಷ ಕಂಪ್ಲೀಟ್.
ಈಗ ಇಲ್ಲಿ ಅಡುಗೆ ಎಲ್ಲ ಹೆಂಗೆ ಮಾಡ್ಕೋತೀರಾ?
ನಾನೇ ಮಾಡ್ಕೋತೀನಿ, ಗ್ಯಾಸ್ ಇಟ್ಕೊಂಡಿದ್ದೀನಿ.
ಹೆಂಗೆ ಓಡ್ತೀರಾ ತೋರಿಸಿ ನೋಡೋಣ. ಅಲ್ಲಿ ಇದಕ್ಕೆ ಇದು ಮೋಟ್ರಿಗೆ ಹಾಕೊಂಡ್ರೆ ಮೋಟ್ರಲ್ಲಿ ಓಡುತ್ತೆ, ಕೈಲಿ ಓಡುತ್ತೆ ಇದು?
ಹಾಂ, ಕೈಯಲ್ಲಿ ನಾನು ಮನೇಲಿ ಯೂಸ್ ಮಾಡ್ಕೋತೀನಿ ಅಷ್ಟೆ.
ಹಾಂ, ಹಂಗೆ ಲೈಟ್ ಹಾಕೋತೀರಾ?
ಪಾತ್ರೆನೂ ನಾನೇ ತೊಳ್ಕೊಳ್ಳೋದು, ಎಲ್ಲ ಇಲ್ಲೇ ವಾಶ್ ಮಾಡ್ತೀನಿ.
ಹಾಂ
ಮತ್ತು ಇಲ್ಲಿ ಬಂದರೆ ಅಡುಗೆ ಮಾಡ್ಕೊಳ್ಳೋಕೆ ಎಲ್ಲನೂ ಫೆಸಿಲಿಟಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ.
ಹ್ಞೂ ಓಹೋ, ಸ್ಟವ್ ಕೆಳಗಡೆ ಇಟ್ಬಿಟ್ಟಿದ್ದೀರಾ, ಆ ಹೈಟ್ ಇಟ್ಕಲ್ಲ ಅಂತ.
ಹ್ಞೂ ಸ್ಟೋವ್ ಹೈಟ್ ಇಟ್ಕಲ್ಲ.
ಹಾಂ
ಸೊ ಹಂಗಾಗಿ ಯಾರೋ ಒಬ್ಬರು ನನ್ನ ಮನೆ ಮೇಲ್ಗಡೆ ಇದ್ದರು, ಇವಾಗ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಟೇಬಲ್ ಕೊಟ್ಟರು.
ಹ್ಞೂ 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 ಹ್ಞೂ
ಸೊ ತುಂಬ ಉಪಯೋಗ ಆಯಿತು. ಇಲ್ಲಿ ಏನು ಬೇಕೋ ನನ್ನ ಕೈಗೆ ಎಟ್ಕೋ ಅಷ್ಟೇ ಮಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಮೇಲಿರೋದೆಲ್ಲ ಬೇರೆಯವ್ರ ಕೈಲಿ ಎಟ್ಸಿರೋದು ನಾನು ಏನು ಎತ್ ಎತ್ಕೊಳ್ಳೋಕೆ ಹೋಗಲ್ಲ.
ಹಾಂ ಹಾಂ
ಸೊ ಏನು ಬೇಡವೋ ಅದನ್ನೆಲ್ಲ ಮೇಲಿಟ್ಬಿಟ್ಟಿದ್ದೀನಿ.
ಬೇಕಾಗಿರೋ ಕೆಳಗಡೆ ಇಟ್ಕೊಬಿಟ್ಟಿದ್ದೀರಾ.
ಬೇಕಾಗಿರೋದು ಮಾತ್ರ ನಾನು ಕೆಳಗಡೆ ಇಟ್ಕೋತೀನಿ,
ಸೊ ನಿಮ್ಮ ಅಡುಗೆ ಊಟ ತಿಂಡಿ ನೀವೇ ಮಾಡೋದು?
ನಾನೇ ಮಾಡ್ಕೊಳ್ಳೋದು. ಆದರೆ ಈಗೊಂದು ಒಂದು ಮಂತಿಂದ ಒಬ್ರು ಕೊಡ್ತಾಯಿದ್ರು ನನಗೆ, ಈಗ ಒಂದು ಮಂತಿಂದ ಕೊಡ್ತಾ ಇಲ್ಲ ಅವರು, ಯಾಕಂದರೆ ಅವರು ಪ್ರೆಗ್ನೆನ್ಸಿ ಇದ್ದಾರೆ.
ಓಹೋ ಹೋ
ಏಯ್ಟ್ ಮಂತ್ಸಿಂದ ಅವ್ರು ನನಗೆ ಸಾಂಬಾರು ಕೊಡ್ತಾಯಿದ್ರು, ಸಾಂಬಾರು ಕೊಡ್ತಾಯಿದ್ರು, ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ.
ಓಕೆ.
ಬಟ್ ಏನೋ ನನ್ನ ಕೈಲಾದ ಅಳಿಲು ಸೇವೆ ಥರ ಅವಾಗ ಅವಾಗ ತರಕಾರಿ ಏನೋ ಒಂದು ತಂದು ಕೊಡ್ತಾ ಇದ್ದೆ ಅಷ್ಟೇ, ನನ್ನ ಕೈಲಾಗಿದ್ದು. ಬಟ್ ಅವ್ರು ನಿಜವಾಗ್ಲೂ ಯಾರು ಅಷ್ಟೇ ಊಟನ ಫ್ರೀಯಾಗಿ ಕೊಡಲ್ಲ ಬೆಂಗಳೂರಲ್ಲಿ ಅಲ್ವಾ. ಯಾರೋ ಒಬ್ರು ಕೊಡ್ತಾ ಇದ್ದಾರೆ ಅಂದರೆ ಅಲ್ಲಿ ಒಂದು ಋಣ ಇದೆ ಅಂತ ಅರ್ಥ. ಸೊ ಆ ಅನ್ನೋದು ಋಣ ನಂಗೆ ಸಿಕ್ಕಿದೆ.
ಸೊ ಈ ಮನೆ ಬಾಡಿಗೆ ನಾಲ್ಕೂವರೆ ಸಾವಿರ, ನಿಮ್ಮ ಊಟ ತಿಂಡಿ ಖರ್ಚೆಲ್ಲ ಎಷ್ಟು ಬರುತ್ತೆ? ನಿಮ್ಮ ಖರ್ಚು ಎಷ್ಟು ಮಂತ್ಲಿ?
ಊಟ ತಿಂಡಿ ಅಷ್ಟೇನು ಖರ್ಚಾಗಲ್ಲ, ಮುದ್ದೆ ಜಾಸ್ತಿ ತಿಂತೀನಿ ನಾನು.
ಹ್ಞೂ
ನಾವು ಹಳ್ಳಿಲಿ ಹುಟ್ಟು ಬೆಳೆದವರು ಮುದ್ದೆ ಜಾಸ್ತಿ ತಿಂತೀನಿ. ಸೊ ಹಂಗಾಗಿ ರೇಷನ್ಗೆ ಒಂದು ಸ್ವಲ್ಪ ಖರ್ಚು ವೆಚ್ಚಗಳು ಆಗ್ತವೆ. ಖರ್ಚು ವೆಚ್ಚ ಅಂದರೆ ನಾನು ತುಂಬ ಹೆವಿ ಫುಡ್ಗಳು ತಿನ್ನಲ್ಲ, ನನಗೆ ಏನು ಅಷ್ಟು ಇಷ್ಟ ಆಗಲ್ಲ. ಎಲ್ಲೋ ಹೊರಗಡೆ ತಿನ್ನೋದು ಅದು, ಆಮೇಲೆ ನಾನ್ ವೆಜ್ ಜಾಸ್ತಿ ತಿನ್ನೋದು ಇವೆಲ್ಲ ನಂಗೆ ಇಷ್ಟ ಆಗಲ್ಲ. ಏನೋ ಅಪರೂಪಕ್ಕೆ ತರ್ತೀನಿ, ಮಾಡ್ತೀನಿ, ನೀಟಾಗಿ ಮಾಡ್ಕೊಂಡು ತಿನ್ಬೇಕು ಅಡುಗೆನ. ಅದೇನೋ ಒಂಥರ ನನಗೆ ಅದು ಟೈಮ್ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡ್ಕೊಂಡು ತಿನ್ನಬೇಕು, ಇಷ್ಟ ಆಗಿರೋದನ್ನೇ ತಿನ್ನಬೇಕು. ಆ ಥರ ಮಾಡ್ಕೊಂಡು ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ನಡೀತಾ ಇದೆ ಜೀವನ.
ಅಲ್ಲ, ಮಂತ್ಲಿ ಖರ್ಚೆಷ್ಟು ಬಾಡಿಗೆ ಸೇರಿಸಿ?
ಬರುತ್ತೆ ಒಂದು ಫಿಫ್ಟೀನ್ ಗಂಟೆ ಬರುತ್ತೆ, ಎಲ್ತು ಗಿಲ್ತು ಎಲ್ಲ ಸೇರ್ಕೊಂಡು ಫಿಫ್ಟೀನ್ ಮೇಲೇನೂ ಆಗ್ಬಿಡುತ್ತೆ. ಒಂದೊಂದು ಸಾರಿ ಮೆಟೀರಿಯಲ್ ದುಡ್ಡು ಹಾಕೋದು ಅದು ಇದು ಅಂದ್ರೂ ಆಗ್ಬಿಡುತ್ತೆ. ಬಟ್ ಸದ್ಯಕ್ಕೆಲ್ಲ ನಿಭಾಯಿಸ್ತಾ ಇದ್ದೀನಿ.
ಸೊ ಅದಷ್ಟು ದುಡಿಮೆ?
ದುಡಿಮೆ ಲೆಕ್ಕ ಹಾಕಲ್ಲ ನಾನು.
ಅಲ್ಲಲ್ಲ, ಹದಿನೈದು ಸಾವಿರ ನೀವು ದುಡ್ಕೋತಿದ್ದೀರಿ.
ಹ್ಞೂ ಮೇಂಟೈನ್ ಮಾಡ್ತೀನಿ, ನಿಭಾಯಿಸ್ತೀನಿ
ಅಯ್ಯೋ, ನೀವೇ
ನಿಭಾಯಿಸ್ತೀನಿ. ಯಾಕೆ ಅಂದರೆ ನಿಭಾಯಿಸುವಂಥ ಪರಿಸ್ಥಿತಿ ಬಂದಿದೆ, ಅದಕ್ಕೆ ಎದ್ರಕೊಂಡು ಓಡೋಕ್ಕಾಗಲ್ಲ, ನಾವು ನಿಭಾಯಿಸ್ಬೇಕು.
ಈ ವೀಲ್ ಚೇರ್ ಮೇಲೆ ಕೂತ್ಕೊಂಡೇ ಸಂಪಾದಿಸ್ಬಿಡ್ತೀರಾ?
ಇವತ್ತು ಸರ್ ನೀವು ನಂಬಲ್ಲ, ಪೂರ್ತಿ ಕಂಪ್ಲೀಟ್ಲಿ ಬೆಡ್ ರಿಡನ್ ನಾನು. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ವೀಲ್ ಚೇರ್ ಹತ್ತಿದ್ರೆ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಬೆಡ್ಡಿಗೆ ಹೋಗೋಕ್ಕಾಗಿರಲ್ಲ ನನಗೆ. ಅಷ್ಟು ಅವರ್ ವೀಲ್ ಚೇರಲ್ಲೇ ಕೂರ್ಬೇಕಾದ ಪರಿಸ್ಥಿತಿ. ನೋಡಿ ನನ್ನ ಕಾಲುಗಳು ಹೆಂಗಿದಾವೆ ಅಂತ. ಕೆಲಸ ಮಾಡಿದ್ರೆ ಕಾಲು ಇಷ್ಟಿಷ್ಟು ದಪ್ಪ ಊದ್ಕೊಳ್ಳುತ್ತೆ.
ಊದ್ಕೊಬಿಟ್ಟವು, ಈಗಲೇ ಊದ್ಕೊಂಡವೆ.
ಆಮೇಲೆ ಅಲ್ಲಿ ಕಚ್ಚಿದೆಯಲ್ಲ ಅದೆಲ್ಲ ಇಲಿ ಮತ್ತೆ ಜಿರ್ಲೆಗಳು, ಸೆನ್ಸೇಷನ್ ಇಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ, ಹೋಗಿ ಬಂದು ಕಚ್ಚೋದು.
ಓ, ನಿಮ್ಮ ಕಾಲ್ ಸೆನ್ಸೇಷನ್ ಇಲ್ಲ.
ಈ ಮನೆಗೆ ಬಂದು ಒಂದು ಮೂರು ಸಾರಿ ಇಲಿ ಕಚ್ಚಿದೆ ನನಗೆ. ಮೂರು ಸಾರಿನೂ ಟಿ ಟಿ ಇಂಜೆಕ್ಷನು ಆ ಇದ್ರ ಇಂಜೆಕ್ಷನ್ಗಳನ್ನ ಹಾಕಿಸ್ಕೊತಾನೇ ಇರ್ತೀನಿ ನಾನು ಯಾವಾಗ್ಲೂ.
ಒಂದು ಸೆಕೆಂಡ್, I'm sorry. ಈಗ ಇಲ್ಲಿ ಮುಟ್ಟಿ,
ಗೊತ್ತಾಗಲ್ಲ ಸರ್ ನನ್ಗೆ ಈ ಕಾಲಿರೋದೇ ವೇಸ್ಟು.
ನಾನು ಮುಟ್ಟಿದ ಗೊತ್ತಾಗಿಲ್ಲ ನಿಮಗೆ?
ನಾನು ಹಿಂಗೆ ಕೈ ಇಟ್ಕೊಂಡಿರ್ತೀನಲ್ಲ, ನಾನು ಕೈ ಇಟ್ಕೊಂಡಿದ್ದೀನಿ ಅಂತ ನಂಗೆ ಗೊತ್ತಾಗಲ್ಲ.
ಬರೀ ಕೈ ಸೆನ್ಸೇಷನ್ ಗೊತ್ತಾಗ್ತಾ ಇದೆಯಾ?
ಕೈ ಗೊತ್ತಾಗುತ್ತೆ, ಇಷ್ಟೇ ಗೊತ್ತಾಗೋದು, ಇಲ್ಲಿಂದ ಇಷ್ಟೇ.
ಈ ಕಾಲು ಗೊತ್ತಾಗ್ತಾ ಇಲ್ಲ. ಸೊ ಸೊಂಟದಿಂದ ಕೆಳಗಡೆ ಏನು ಗೊತ್ತಾಗ್ತಾ ಇಲ್ಲ.
ನಾನು ಕೂತಿರೋದು ನಂಗೆ ಫೀಲ್ ಆಗಲ್ಲ. ನಾನು ಎಲ್ಲಿ ಕೂತ್ಕೊಂಡಿದ್ದೀನಿ, ಸೊಂಟ ಜರುಗ್ಬೇಕಾದ್ರೆ ಎಲ್ಲಿಗೆ ಹೋಗುತ್ತೆ, ಅಕಸ್ಮಾತ್ ಬೀಳ್ತಾ ಇದ್ದೀನಾ ಇಲ್ಲ ಯಾರು ಎತ್ ಕೂರಿಸ್ತಿದ್ದಾರಾ, ಎಲ್ಲಿ ಕೂತಿದ್ದೀನಿ ಅಂತ ಫೀಲು ಏನೂ ಆಗಲ್ಲ ನನಗೆ. ಕಾರಲ್ಲಿ ಕೂರ್ಬೇಕಾದ್ರೆ ನನಗೆ ಸಪೋರ್ಟ್ ಇಲ್ಲದೆ ಕೂರೋಕ್ಕಾಗಲ್ಲ.
ಹೆಂಗೆ ಮಲ್ಕೋತೀರ ಹೋಗಿ ಅಲ್ಲಿ? ಇದು ಇದು ಇಲ್ಲಿ ಮಲ್ಕೊಬಿಡ್ತೀರಲ್ಲ ನೀವು?
ಇವಾಗ ಏನು ಮಾಡ್ತೀನಿ ಅಂದರೆ ಇಲ್ಲಿ ಬ್ರೇಕ್ ಹಾಕೊಂಡು ನಿಲ್ಸ್ಕೊತೀನಿ ಎಂಡಲ್ಲಿ, ಜರ್ಕತ್ತೀನಿ.
ಹಾಂ
ಕೈ ಸಹಾಯ ಇರಬೇಕು, ಕೈ ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ನಮ್ಗೆ ಯಾವ ಥರ ಹುಷಾರಿಲ್ದಿರೋ ಟೈಮಲ್ಲಿ ನಾನು ಬೆಡ್ಡಿಂದ ವೀಲ್ ಚೇರ್ಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅಯ್ಯೋ ನಿಮ್ಗೆ ಇನ್ನೂ ಒಂದು ಗೊತ್ತಿಲ್ಲ, ಕೈ ಬೇರೆ ಬಿದ್ದು ಮುರಿದಿದೆ ರೀಸೆಂಟಾಗಿ ಟೂ ಇಯರ್ಸ್ ಬ್ಯಾಕು.
ಯಾವಾಗ?
ಈ ಮನೆಗೆ ಬರೋಕ್ಕೆ ಮುಂಚೆ ಕೈ ಬಿದ್ದು ಮುರಿದಿದ್ದು.
ಯಪ್ಪೋ,
ಈ ಕೈ ಮುರಿದಾದ್ಮೇಲೆ ನನ್ನ ಫ್ಯಾಮಿಲಿಯವರೆಲ್ಲ ನಾನು ಬಿಟ್ಟೋಗಿದ್ದು. ಅದಾದಮೇಲೆ ನಾನು ಕೈ ಮುರಿದಿರೋ ಪರಿಸ್ಥಿತಿಲಿ ಒಂದು ಆಶ್ರಮಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲಿಂದ ಆಸ್ಪತ್ರೆಗೆ ಹೋಗ್ತೀನಿ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ಆಯುರ್ವೇದಿಕ್ಕು ಮೆಜೆಸ್ಟಿಕ್ ಹತ್ರ. ಸೊ ಅಲ್ಲೊಂದು ಎರಡು ತಿಂಗಳು ಅಡ್ಮಿಷನ್ ಆಗ್ತೀನಿ. ಹಾಸ್ಪಿಟ್ಲಿಂದ ಡೈರೆಕ್ಟ್ ಈ ಮನೆಗೆ ಬರ್ತೀನಿ. ಈ ಮನೆಗೆ ಬಂದಾಗ ಏನೇನೂ ಇಲ್ಲ, ಒಂದು ಮಂಚ ಅಲ್ಲ, ಒಂದು ಏನೂ ಇರಲಿಲ್ಲ, ಒಂದು ಖಾಲಿ.
ಖಾಲಿ
ಈ ಮನೆಗೆ ಬಂದಾಗ ನಾನು ನಾನು ಖಾಲಿ, ಈ ಮನೆನೂ ಖಾಲಿ. ಬಟ್ ಇವತ್ತೆಲ್ಲ ಫಿಲಪ್ ಆಗಿದೆ. ಹೆಂಗೆ ಫಿಲಪ್ ಆಯಿತು ನನ್ಗೆ ಗೊತ್ತಿಲ್ಲ. ಯಾರ್ಯಾರೋ ಹೆಲ್ಪ್ ಮಾಡಿಬಿಟ್ಟಿದ್ದಾರೆ, ತುಂಬ ಜನ ಹೆಲ್ಪ್ ಮಾಡಿಬಿಟ್ಟಿದ್ದಾರೆ ನನಗೆ.
ಸೊ ಅಲ್ಲೋಗಿ ಮಲ್ಕೋತೀರ ಈಗ?
ಹಾಂ, ಹಿಂಗೆ ಜರ್ಕೋಬೇಕು ಕೈಯಿಂದ.
ಹಾಂ
ನೀವು ನಾರ್ಮಲಾಗಿ ಎತ್ಕೂರೋವಾಗ ನಿಮ್ಮ ಬಾಡಿನೆಲ್ಲ ವೆಯ್ಟ್ ಇದು ಮಾಡ್ಕೋತೀರ, ನಾನು ಹಂಗೆ ಮಾಡೋಕ್ಕಾಗಲ್ಲ.
ಹಾಂ
ನಾನೇನು ಮಾಡ್ತೀನಿ ಅಂದರೆ, ಅಯ್ಯಯ್ಯೋ ಫೋನ್ ಬಿತ್ತಾ, ಎರಡು ಬಿತ್ತು ಫೋನ್ ಅಲ್ಲಿ ಬಿಡಿ.
don't worry don't. ಹ್ಞೂ ಫೋನ್ ಇಟ್ಟೆ ಬಿಡಿ ಇಲ್ಲಿ.
ಹ್ಞೂ, ಹಿಂಗೆ ಜರ್ಕೋಬೇಕು ಕೈ ಇದ್ರೇ, ಇಲ್ಲಾಂದ್ರೆ ಆಗಲ್ಲ.
ಹ್ಞೂ ಡೈರೆಕ್ಟ್ ಮನ್ಸಿನ ಹೋಗ್ಬಿಡ್ತೀರಾ,
ಈ ಥರನೇ ಜರ್ಕೋಬೇಕು.
ಮಲ್ಕೊಂಬಿಡೋದು.
ಹಾಂ, ಕಾಲನ್ನ ಕೈಯಿಂದ ಎತ್ತಾಕೋಬೇಕು.
ಕಾಲಿಗೆ ತಿಂಗಾಕಕ್ಕಾಗಲ್ಲ
ಸೆನ್ಸೇಷನ್ ಇಲ್ಲ ಅಂದ್ರೆ ಎಲ್ಲಿಂದ ಎತ್ತಕ್ಕಾಗುತ್ತೆ?
ಅಲ್ಲ, ಸೆನ್ಸೇಷನ್ ಇಲ್ದಿರೋ ಕಾಲು ಆಡಲ್ಲ.
ಆಗಲ್ಲ. ಈ ಕೂರ್ಬೇಕಾದ್ರೂ ಅಷ್ಟೇ ಈ ಥರ ಮಾಡಿ ಈ ಥರ ಜರ್ಕೊಂಡು ಈ ಥರ ಸಪೋರ್ಟ್ ತಗೊಂಡೇ ಬರಬೇಕು, ಇಲ್ಲಾಂದ್ರೆ ಆಗಲ್ಲ. ಕೈ ಇಲ್ಲ ಅಂದ್ರೆ ನಾವು ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರನೇ ಜರ್ಕೋಬೇಕು, ಇಲ್ಲ ಅಂದರೆ ಲೈಫ್ ನಡೆಯಲ್ಲ ಇಷ್ಟೇ. ಅದರಲ್ಲೂ ತುಂಬ ಗಾಯಗಳಾಗ್ತಾ ಇರ್ತವೆ, ಬೆಡ್ ಸೋರ್ಸ್ ಆಗ್ತಾ ಇರುತ್ತೆ ಸಿಕ್ಕಾಪಟ್ಟೆ.
ಅಯ್ಯಯ್ಯೋ, ಇಲ್ಲಿ ಬೇರೆ ಬಂದು ಕಚ್ಬಿಡುತ್ತೆ.
ಹಾಂ, ಅದು ಬೇರೆ ಕಚ್ಬಿಡುತ್ತೆ. ಮತ್ತು ಈ ಗಿಣ್ಣಲ್ಲಿ ಈ ಗಾಯ ಆಗು ಈ ಮನೆಗೆ ಬಂದಾಗ ಈಗ ರೀಸೆಂಟಾಗಿ ವಾಸಿಯಾಗಿರೋದು, ಟೂ ಇಯರ್ಸ್ ಆಗಿದೆ ಈ ಗಿಣ್ಣಲ್ಲಿ ಬೆಡ್ ರಿಡನ್.
ಹಾಂ, ಅದೇ ಗಿಣ್ಣಲ್ಲಿ ಗಾಯ ಇದೆಯಲ್ಲ, ಗಾಯ.
ಹಾಂ, ಗಾಯದ ಮಾರ್ಕು ಎಷ್ಟು ಇನ್ಫೆಕ್ಷನ್ ಅಂದರೆ ಮೂರು ಸಾರಿ ಅಡ್ಮಿಷನ್ ಆಗಿದ್ದೀನಿ.
ಹ್ಞೂ ಕೀವು
ಏನಿಲ್ಲ ಅಂದರೆ ಒಂದು ಲಕ್ಷ ಗಂಟೆ ಖರ್ಚಾಗಿದೆ ಅದು ಗಾಯಕ್ಕೆ.
ಎಲ್ಲಿ ತಂದ್ರಿ ಒಂದು ಲಕ್ಷ?
ಅವ್ರವರೆಲ್ಲ ಹೆಲ್ಪ್ ಮಾಡಿರೋದೇನೆ, ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ನನಗೆ.
ಓ,
ಸೊ ಏನು ನಿಜ ಹೇಳಬೇಕು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿರೋದು ಒಂದು ಕಡೆ ಒಳ್ಳೇದಾಯ್ತು ನನಗೆ. ಸೊ ಹಂಗೆ ಹೆಲ್ಪ್ ಮಾಡಿ ಮಾಡಿ ಸ್ವಲ್ಪ ಮಟ್ಟಿಗೆ ನಾನು ಇವತ್ತು ಇದಾಗಿದ್ದೀನಿ. ಈ ಥರ ಸ್ಟ್ಯಾಂಡ್ಗಳೆಲ್ಲ ಬೇರೆಯವ್ರು ಕೊಡ್ಸಿರೋದು, ಬಟ್ಟೆ ಸ್ಟ್ಯಾಂಡ್ ಇದೆ ಅದನ್ನು ಬೇರೆಯವ್ರು ಕೊಡ್ಸಿರೋದು, ವೈಫೈ ಕನೆಕ್ಷನ್ ಹಾಕಿಸಿದಾಗ ಫಸ್ಟ್ ಮಂತು ನನಗೊಂದು ಲೇಡಿ ಹೆಲ್ಪ್ ಮಾಡಿರೋದು, ಮತ್ತು ಗೀಸರ್ಗೆ ಹೆಲ್ಪ್ ಮಾಡಿದ್ದಾರೆ. ತುಂಬ ಐಟಮ್ಗಳಿಗೆ ಒಂದಷ್ಟು ಜನ ಲೇಡೀಸ್ಗಳು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ನಾನು ಒಂದು ವೀಡಿಯೋ ನೋಡಿ ಆ ಥರ ಹೆಲ್ಪ್ ಮಾಡಿದ್ದಾರೆ. ನಿಜ ಹೇಳಬೇಕು ಅಂದರೆ ತುಂಬ ಜನ.
ಎಷ್ಟು ಎಷ್ಟು ನಿಮ್ಗೆ ಏಜು? ಏಜ್ ಎಷ್ಟು
ನಂಗೆ ಇವಾಗ ತರ್ಟಿ ಟೂ ಸರ್,
ಆಕ್ಸಿಡೆಂಟ್ ಆದಾಗ?
twenty seven ninety two ನಂದು date of birth. So life ಮದುವೆ ಆಗಿ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಇದು ಸಾರಿ, ಇದು ಸೈಲೆಂಟ್ ಆಗ್ಬಿಡ್ತೀನಿ.
ಈ ಮೊಬೈಲು
ನಾನು ಯೂಟ್ಯೂಬ್ ಪೇಮೆಂಟಿಂದ ತಗೊಂಡಿದ್ದು.
ಈ ಮೊಬೈಲು ಯಾವಾಗ ಬಂದು ಫಸ್ಟ್ ಪೇಮೆಂಟು?
ಹೌದು, ಅದು ಟೋಟಲ್ ಪೇಮೆಂಟ್ ಒಂದು ಸಾರಿ ಮಾಡ್ಕೊಂಡೆ ನಾನು. ಅಂತ ಹೇಳಿದ್ರೆ ಒಂದಷ್ಟು ದಿನ ವೀಡಿಯೋ ವೈರಲ್ ಆಯಿತು. ಯಾವಾಗ ಅಂದರೆ ತುಂಬ ಫ್ಯಾಮಿಲಿ ಇಶ್ಯೂಸ್ ಇತ್ತು. ಜನ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೇದನ್ನ ನೋಡಲ್ಲ. ಜಗಳ ಅಂದಾಗ ಜಗಳನೋ ಫ್ಯಾಮಿಲಿ ಇಶ್ಯೂ ಏನೋ ಇದೆ ಅಂದಿಟ್ಟಿಗೆ ಚೆನ್ನಾಗಿ ನೋಡ್ತಾರೆ.
ಅಯ್ಯಯ್ಯೋ.
ಹಂಗಿದೆ ಕತೆ, ಜನಗಳಿರೋದೇ ಹಂಗೆ. ಇವಾಗ ನಾವು ಅಷ್ಟೇ, ಏನೋ ಅಲ್ಲೊಂದು ಜಗಳ ನಡೀತಿದೆ ಅಂದರೆ ಬೇಗ ಓಡೋಗ್ತಾರೆ.
ಹ್ಞೂ
ಅಲ್ಲೇನೋ ಒಳ್ಳೇದು ನಡೀತ ಅದೇನೋ ಒಳ್ಳೇದು ನಡೀತಿದೆ ಹೋಗಿ ಅಂದರೆ ಯಾರಾದ್ರೂ ಹೋಗ್ತಾರ?
ಗುಂಪಲ್ಲಿ ನಿಂತಿರೋದು
ಪೂಜೆ ನಡೀತಿದೆ ಹೋಗಿ ಅಂದರೆ ಹೋಗ್ತಾರಾ? ಅದೇ ನೋಡಿ ಅಲ್ಲಿ ಹೊಡೆದಾಡ್ಕತ್ತಿದ್ದಾರೆ ಅಂದರೆ ಹೆಂಗೆ ಹೋಗ್ತಾರೆ ಜನ? ಜನಕ್ಕೆ ಬೇಕಾಗಿರೋದೇನು? ಬ್ರೇಕಿಂಗ್ ನ್ಯೂಸು. ಒಳ್ಳೇದು ಯಾರಿಗೂ ಬೇಕಾಗಿಲ್ಲ. ನನ್ನ ವೀಡಿಯೋಗಳು ಯಾವುದೂ ಅಷ್ಟೇ ಚೆನ್ನಾಗಿರೋ ವೀಡಿಯೋಗಳು ಓಡಲ್ಲ
ಪಾಸಿಟಿವ್ ಇರೋ ವಿಡಿಯೋ ಓಡಿಲ್ಲ.
ಓಡಲ್ಲ.
ನೀವು ಕುಟುಂಬದ ಬಗ್ಗೆ ನೆಗೆಟಿವ್ ಹೇಳಿದ್ರೆ ಓಡ್ಬಿಡ್ತು.
ನೆಗೆಟಿವ್ ಅಂತಲ್ಲ, ಇರೋ ವಿಷಯನ ಹೇಳ್ದಿದ ತಕ್ಷಣ ಹಿಂಗೊಬ್ರು ಲೈಫ್ ನಡೀತಿದೆ, ಏನೋ ಇದೆ ಅಂತ ಗಾಸಿಪ್ ಇದೆ, ನೋಡೋಣ ಕೇಳೋಣ ಅನ್ನೋ ಇಂಟ್ರೆಸ್ಟ್ ಜಾಸ್ತಿ ಅಂತ ವೀಡಿಯೋಗಳು ಓಡ್ತಾವಷ್ಟೇ.
ಸೊ ಆ ಥರ ವೈರಲ್ ವಿಡಿಯೋ ವೈರಲ್ ಆಯಿತು.
ಇವಾಗ ಒಂದು ವರ್ಷ ಆದಮೇಲೆ ನನಗೆ ಇವತ್ತು ಟ್ವೆಂಟಿ ಫೈವ್ ತೌಸಂಡ್ ಆಗಿದ್ದಾರೆ ಅಂದರೆ ಕೆಲವೊಂದು ಆ ಥರ ವೀಡಿಯೋಗಳು ಓಡಿ ನಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋದು.
ಹ್ಞೂ
ಒಳ್ಳೇದಿದೆ ನೋಡಿ ಅಂದರೆ ಜನ ಬೇಗ ನೋಡೋಕ್ಕೆ ಇದು ಮಾಡಲ್ಲ. ಬೇಕಾಗಿರೋದು ಈ ಥರ ವಿಷಯಗಳು ಇರುತ್ತೆ ಒಂದೊಂದು.
ಈಗ ಯೂಟ್ಯೂಬಿಂದ ರೆವೆನ್ಯೂ ಬರ್ತಾ ಇದೆಯಾ?
ಈಗ ಒಂದು ಮೂರರಿಂದ ನಾಲ್ಕು ತಿಂಗ್ಳಿಗೆ ಬರುತ್ತೆ. ಇವಾಗ ವ್ಯೂಸ್ ಹೋಗಲ್ಲ. ಮೊದಲೆಲ್ಲ ಚೆನ್ನಾಗಿ ಓಡ್ತಾಯಿತ್ತು. ಯಾ ಹೆಂಗೆ ಅಂತ ಹೇಳಿದ್ರೆ ಒಂದಷ್ಟು ದಿನ ಅದು ಪೇಮೆಂಟ್ ಲಾಕ್ ಆಗಿರುತ್ತಲ್ಲ, ಸೊ ಅದನ್ನು ಬಂದಾಗ ಅಮೌಂಟ್ ನಾನು ಸುಮ್ಮನೆ ಏನೇನಕ್ಕೋ ವೇಸ್ಟ್ ಮಾಡೋದು ಬೇಡ, ನನಗೆ ಒಳ್ಳೆ ವೀಡಿಯೋ ಕಂಟೆಂಟ್ ಬೇಕು, ವೀಡಿಯೋ ಕ್ವಾಲಿಟಿ ಬೇಕು ಅಂತ ಹೇಳ್ಬಿಟ್ಟು ನಂದು ಹಳೆ ಫೋನ್ ಇದು, ಇದರಲ್ಲಿ ವೀಡಿಯೋ ಚೆನ್ನಾಗಿ ಬರಲ್ಲ. ತ್ರೀ ಇಯರ್ಸಿಂದ ಅದನ್ನೇ ಇಟ್ಕೊಂಡಿದ್ದೀನಿ, ಇದನ್ನೇ ಝೊಮ್ಯಾಟೋಗೂ ಯೂಸ್ ಮಾಡೋದು. ಬಟ್ ಈ ಫೋನ್ನ ನನಗೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋಕ್ಕೂ ಇಷ್ಟ ಇಲ್ಲ, ಬೇಕೇ ಬೇಕಾಗುತ್ತೆ ನನಗೆ ಫೋನು. ಸೊ ಹಂಗಾಗಿ ಈ ಫೋನ್ ಬಂದಾದ್ಮೇಲೆ ಒಂದು ಏನು ಅಂದರೆ ವೀಡಿಯೋಗೋಸ್ಕರನೇ ಇಟ್ಕೊಂಡಿರೋದು, ತುಂಬ ಒಂದು ಪ್ರಾಣ ಥರ ಇಟ್ಕೊಂಡಿದ್ದೀನಿ. ಯಾಕಂದರೆ ಲೈಫಲ್ಲಿ ಇನ್ನೇನು ನಾನು ಸ್ವಂತವಾಗಿ ಸಂಪಾದನೆ ಮಾಡಿಲ್ಲ, ಹಾಗಾಗಿ ಇದು ಒಂದು ಫೋನ್ನ ಸಂಪಾದನೆ ಮಾಡೋದ್ನಲ್ಲ ಅಂತ ತುಂಬ ಖುಷಿ ಇದೆ. ಬಟ್ ಇವಾಗೇನೋ ಪೇಮೆಂಟೆಲ್ಲ ಅಷ್ಟು ಬರಲ್ಲ ನನಗೆ, ಬರದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅದ್ರಲ್ಲಿ ಹತ್ತು ರೂಪಾಯಿ ಬಂದ್ರೂ ಅದು ನಂದೇ, ನಾನೇ ದುಡಿತಾ ಇದ್ದೀನಿ.
Very good.
ಇವತ್ತು ರಾತ್ರಿ ಎರಡು ಗಂಟೆ ಆದರೂ ನಾನು ವೀಡಿಯೋ ಎಡಿಟಿಂಗ್ ಮಾಡಿದೆ, ಅಪ್ಲೋಡ್ ಮಾಡಿದೆ, ನಾನು ಮಲಗಲ್ಲ. ಎಡಿಟಿಂಗ್ ಹಾಕಿ ಮಲಗಿರ್ತೀನಿ, ಬೆಳಗ್ಗೆ ಎದ್ದು ಅಪ್ಲೋಡ್ ಮಾಡ್ಕೋತೀನಿ ಯೂಟ್ಯೂಬ್ಗೆ. ಇನ್ಶಾರ್ಟಲ್ಲೇ ಮಾಡೋದು, ನನಗೇನು ಕಂಪ್ಯೂಟರ್ ನಾಲೆಡ್ಜು ಇದೆಲ್ಲ ಇಲ್ಲ. ಬಿ ಕಾಮೇ ಮಾಡಿದ್ದೀನಿ, ಬಟ್ ಅವಾಗೆಲ್ಲ ಕಲೀಲಿಲ್ಲ ನಾನು ಅದನ್ನು.
ನೀವು B com graduate.
B com ಆಗಿದೆ ನಂದು.
ಬನ್ನಿ ಅಕ್ಕನ ಕತೆ ಪೂರ್ತಿ ಕೇಳೋಣ.